KHANAVALI ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ KHANAVALI ಕಾರ್ಯಕ್ರಮಕ್ಕೆ ಸುಜಾತ ಮಂಜುನಾಥ್ ಅವರು ಕೋಲಾರದಿಂದ ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಸುಜಾತ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಆ ಸುಜಾತ, ಕೋಲಾರದಿಂದ ಇವತ್ತು ಖಾನಾವಳಿಗೆ ಬಂದಿದ್ದೀರಾ.
ಕೋಲಾರ.
ನಮ್ಮ ಕಾರ್ಯಕ್ರಮದಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಹಯಗ್ರೀವ ಅಂತ ಮಾಡೋಣ.
ಹಯಗ್ರೀವನಾ? ಓಕೆ. ಹಯಗ್ರೀವಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಫಸ್ಟು ಕಡಲೆಬೇಳೆ ಬೇಕು, ಬೆಲ್ಲ ಬೇಕು, ಒಣಕೊಬ್ಬರಿ ಬೇಕು, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಎಳ್ಳು, ಗಸಗಸೆ, ತುಪ್ಪ.
ಓಕೆ, ಇಷ್ಟು. ಈಗ ಏನು ಮಾಡ್ಕೊಂಡಿದ್ದೀರಾ ಕಡಲೆಬೇಳೆನ?
ಕಡಲೆಬೇಳೆ ಒನ್ ಅವರ್ ನೆನೆ ಮೂರ್ಕು ಕೂಗಿಸ್ಕೊಂಡು ಬಂದಿದ್ದೀನಿ ಮನೆಯಿಂದ.
ಓಕೆ ಓಕೆ, ಬೇಯಿಸ್ಕೊಂಡೇ ಬಂದ್ಬಿಟ್ಟಿದ್ದೀರಾ.
ಹಾಂ, ಕುಕ್ಕರ್ ಒನ್ ಅವರ್ ನೆಂದರೆ ಸಾಕು.
ಕುಕ್ಕರ್ಗೆ ಹಾಕಿ ಬೇಯಿಸಿದ್ದೀರಾ. ಒಂದು ಗಂಟೆ ನೆನಿಬೇಕಲ್ವಾ? ಓ ಸರಿ. ಓಕೆ, ಹಯಗ್ರೀವ ಅಂದರೆ ಒಂದು ವಿಶೇಷ ಒಂದು ಸಿಹಿ ತಿಂಡಿ ಅಲ್ವಾ? ಸಿಹಿ ತುಪ್ಪ.
ಹೌದು ಹೌದು,
ಓಕೆ ಓಕೆ. ಯಾವ ಕಡೆಯಿಂದ, ಎಲ್ಲಿ, ಯಾವ ಏರಿಯಾದಲ್ಲಿ ಅಂತ ಇದೆಯಾ ಇದು? ಎಲ್ಲ ಕಡೆ ಮಾಡ್ತಾರೆ ಹಯಗ್ರೀವ ಒಂದು ಮಾಡ್ತಾರೆ.
ಎಲ್ಲ ಕಡೆನೂ ಮಾಡ್ತಾರೆ ಈಗ.
ಓಕೆ, ಸ್ವಲ್ಪ ನನ್ಗೆ ಗೊತ್ತಿರೋ ಹಳೆಯ ಅಡುಗೆ ಅಲ್ವಾ ಇದು?
ಹಳೆ ಅಡುಗೆನೆ, ಹಳೆ ಅಡುಗೆನೆ.
ಅಲ್ವಾ? ಹೊಸದಾಗಿ ಯಾರು ಅಡುಗೆಯವ್ರಿಗೆ ಕಲಿಯೋರಿಗೆ ಹೆಲ್ಪ್ ಆಗತ್ತೆ ಹಳೆ ಅಡುಗೆ ಹೇಳ್ಕೊಟ್ರೆ.
ಹ್ಞೂ, ಕಲಿ. ಹೌದು ಹೌದು,
ಓಕೆ, ಸೊ ಶುರು ಮಾಡೋಣಲ್ಲ. ಫಸ್ಟ್ ಏನು ಬೇಕು?
ಶುರು ಮಾಡೋಣ. ಫಸ್ಟು ಬಾಣಲಿ ಕೊಡಿ,
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಒಲೆ ಒಂಚೂರು ತುಪ್ಪ ಕೊಡಿ,
ಏನು? ಓಕೆ, ಎಷ್ಟು ತುಪ್ಪ ಹಾಕೋತೀರಾ ಇದಕ್ಕೆ?
ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಪಾಕ ಮಾಡ್ಕೊಂಬಿಡೋಣ.
ಹಾಂ ಹಾಂ ಹಾಂ. ಓ, ಬೆಲ್ಲ ಪಾಕ ಮಾಡಬೇಕಾ ಫಸ್ಟಿಗೆ?
ಹ್ಞೂ, ಬೆಲ್ಲ ಪಾಕ ಮಾಡಿ ಹ್ಞೂ ಹಾಕ್ಕೊಂಡು.
ಫಸ್ಟ್ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಳ್ಳೋದು. ಓಕೆ, ಸೊ ಸ್ಪೂನ್ ಕೊಡಲಾ?
ಹ್ಞೂ, ಸ್ಪೂನ್.
ಮತ್ತು ಮನೇಲಿ ಯಾರೆಲ್ಲ ಇದ್ದೀರಾ?
ಮನೇಲಿ ನಾವು ಮೂರು ಜನ ಇದ್ದೀನಿ, ನಾನು, ನಮ್ಮ ಮನೆಯವರು, ನಮ್ಮ ನಾದಿನಿ.
ಹ್ಞೂ ಹ್ಞೂ.
ಬೆಲ್ಲ ಕೊಡ್ತೀರಾ?
ಇದಕ್ಕೆ ಬೆಲ್ಲ ಎಷ್ಟು?
ಈಗ ನಾನು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಕಡಲೆಬೇಳೆ.
ಓಕೆ.
ಹಾಂ, ಒಂದು ಮುಕ್ಕಾಲಾದರೆ ಸಾಕು.
ಹ್ಞೂ ಹ್ಞೂ. ಮುಕ್ಕಾಲು ಬೌಲು ಇದು. ಒಂದು ಬೌಲ್ಗೆ, ಒಂದು ಬೌಲ್ ಕಡಲೆಬೇಳೆಗೆ ಮುಕ್ಕಾಲು ಬೌಲು.
ಬೆಲ್ಲ ಮುಕ್ಕಾಲು ಸಾಕು.
ಓಕೆ ಓಕೆ.
ಒಂದು ಸ್ವಲ್ಪ ಹಾಕ್ಕೋತೀನಿ,
ಹ್ಞೂ ಹ್ಞೂ ಹ್ಞೂ. ಅಂದರೆ ಸ್ವಲ್ಪ ಬೇಕು ಜಾಸ್ತಿ ಅಂದರೆ ಜಾಸ್ತಿನೂ ಹಾಕೋಬೋದು ಅಲ್ವಾ?
ಬೇಕಾದ್ರೆ ಹಾಕ್ಕೋಬೋದು ಹಾಕ್ಕೋಬೋದು.
ಸಿಹಿ ಡಿಪೆಂಡ್ಸು ಯಾರ್ಯಾರಿಗೆ ಎಷ್ಟೆಷ್ಟು ಅಂತೇಳಿ.
ಹ್ಞೂ ಹೌದು. ಈಗ ಕಡಲೆಬೇಳೆ ಬೆಂದಿದೆಯಲ್ಲ, ಅದೇ ನೀರು ಸ್ವಲ್ಪ ಕೊಡು.
ಹ್ಞೂ, ನೀರು ಅದರಲ್ಲೇ ಬೆಂದಿರುವಂಥ ನೀರಲ್ಲೇ ಇಟ್ಕೊಂಡು
ಹ್ಞೂ ಹ್ಞೂ ಹಾಂ,
ಬೇಕಾದರೆ ಉರಿ ಜಾಸ್ತಿ ಮಾಡ್ಕೋ. ಸಣ್ಣ ಉರಿಯಲ್ಲಿ ಇರಲಿನಾ?
ಸ್ವಲ್ಪ ಮೀಡಿಯಮ್ ಉರಿಲ್ಲ, ಎಲ್ಲಿ ಇಲ್ಲದ್ರೆ ಸೀದೋಗ್ಬಿಡುತ್ತೆ ಪಾಕ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಆಯ್ತು,
ಹ್ಞೂ ಹ್ಞೂ. ಸೊ ಮನೇಲಿ ಅಡುಗೆ ಎಲ್ಲ ಯಾರು ಮಾಡೋದು?
ನಾನು ಮಾಡ್ತೀನಿ, ಎಲ್ಲರೂ ಮಾಡ್ತೀವಿ, ನನ್ನ ನಾದಿನಿ ನಾವು ಎಲ್ಲ ಸೇರೇ ಮಾಡ್ತೀವಿ.
ಹೌದಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಇಂಟ್ರೆಸ್ಟ್ ಅಂದರೆ ಹೊಸ ಅಡುಗೆ ಮಾಡೋದು ಆ ಥರ ಎಲ್ಲ ಆಸಕ್ತಿ ಇದೆಯಾ?
ಹ್ಞೂ ಹ್ಞೂ ಹೌದು, ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. KHANAVALI ಎಲ್ಲ ನೋಡ್ತಾ ಇರ್ತೀರಾ?
ಹ್ಞೂ, KHANAVALI ಎಲ್ಲ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ. ಏ
ಅಂದ್ಕೊಂಡಿದ್ದೆ ತುಂಬ ದಿನದಿಂದ ಬರಬೇಕು ಬರಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಬಂದಿದ್ದೀರಾ, ಹೇಗನ್ಸುತ್ತೆ?
ಹೌದು, ಖುಷಿ ಆಗ್ತಾಯಿದೆ.
ಹೌದಾ, ನಮಗೂ ಖುಷಿನೇ. ಒಂದು ಹಳೆ ಸಂಪ್ರದಾಯ ಅಡಿಗೆ ಮಾಡ್ತಾ ಇದ್ದೀರಾ.
ಹೌದು, ಇದು ಬೆಲ್ಲನೂ ಒಳ್ಳೆಯದು ಹೆಲ್ತ್ ದೃಷ್ಟಿಯಿಂದ, ಕಬ್ಬಿಣದ ಅಂಶ ಇದೆ.
ಮತ್ತೆ ಹೌದು. ಹ್ಮ್ ಹ್ಮ್ ಹ್ಮ್
ಕಡಲೆಬೇಳೆನೂ ಅಷ್ಟೇ, ಬಾಯಿ ಹುಣ್ಗೆ ಎಲ್ಲದಕ್ಕೂ ಒಳ್ಳೆಯದು.
ಹ್ಮ್ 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 ಓಕೆ. ಬಾಯಿ ಹುಣ್ಣಿಗೆ ಒಳ್ಳೇದು ಅಂತನಾ?
ಈಗ ತುಪ್ಪ, ಹೌದು, ಹ್ಞೂ ಈಗ ತುಪ್ಪನೂ ಅಷ್ಟೇ ಒಳ್ಳೆಯದು.
ಹೌದಾ, ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಚಳಿಗಾಲದಲ್ಲಿ ಮ ತುಟಿ ಎಲ್ಲ ಒಡೆದಾಗ ತುಟಿಗೆ ಸ್ವಲ್ಪ ಸವರ್ಕೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಹೌದೌದು. ಹ್ಮ್ ಹ್ಮ್ ಹೌದು ಹೌದು. ಮತ್ತೆ ನೀವು ಹೇಳ್ದಾಗೆ ಈ ತರ ಇಲ್ಲಿ ನೋಡುವಾಗ ಎಲ್ಲಾ ಪದಾರ್ಥಗಳು ಯಾವುದು ಒಂದು ರೆಡಿಮೇಡ್ ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಮನೇಲಿರೋ ಸಾಮಾನುಗಳಲ್ಲೇ ಮಾಡೋದು.
ಒಳ್ಳೇದೇ, ನೀವೇನದು ಎಳ್ಳು ತಗೊಂಡಿದ್ದೀರಾ, ಮನೇಲಿರೋ ಸಾಮಾನಲ್ಲೇ ಮಾಡ್ತಾ ಇದ್ದೀರಾ.
ಹೌದು ಹೌದು.
ಹ್ಮ್ ಹ್ಮ್
ನೋಡಿ, ಪಾಕ ಆಗ್ತಾ ಇದೆ, ಗಮ್ಮಂತ ವಾಸನೆ ಬರ್ತಾ ಇದೆ.
ಓಕೆ. ಹ್ಮ್ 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 ಹ್ಮ್
ಆ ಇದನ್ನು ಈ ಕಡೆ ಇಟ್ಕೊಂಬಿಟ್ಟು ಇನ್ನೊಂದು ಬಾಣಲಿ ಕೊಡಿ, ಗಸಗಸೆ ಒಂದು ಕೊಬ್ಬರಿ ಹುರ್ಕೊಂಬಿಡೋಣ.
ಓಕೆ, ಹಾಗಿದ್ರೆ ಆಫ್ ಮಾಡ್ತೀರಾ?
ಆಫ್ ಮಾಡಲ್ಲ, ಹಂಗೆ ಬಾಣಲಿ ಕೊಡಿ.
ಹ್ಮ್. ಅಂದ್ರೆ ತೆಳು ಪಾಕ ಅಂದ್ರೆ ಎಳೆ ಗಟ್ಟಿ ಪಾಕನೇ ಬೇಕಾ?
ಸ್ವಲ್ಪ ಗಟ್ಟಿ ಪಾಕನೇ ಬೇಕು. ನೋಡಿ, ಗಟ್ಟಿಯಾಗಿದೆಯಲ್ಲ.
ಓಕೆ ಸರಿ, ಆಗಿದೆಯಲ್ಲ, ಸರಿ ಸರಿ ಓಕೆ.
ಹಾಂ, ಸ್ವಲ್ಪ ಗಸಗಸೆ ಎಳ್ಳು ಕೊಡಿ.
ಮತ್ತೆ KHANAVALI ನೋಡಿ ಏನಾದರೂ ಮನೇಲಿ ಟ್ರೈ ಮಾಡಿದ್ರಾ ಹೊಸ ರುಚಿನ?
ಹ್ಞೂ, ಕೆಲವೊಂದೆಲ್ಲ ಟ್ರೈ ಮಾಡಿದ್ದೀನಿ, ಹಾಂ, ಚೆನ್ನಾಗಿ ಬಂತು.
ಹ್ಮ್ ಹ್ಮ್ ಹೇಗೆ ಬಂತು ಅಡುಗೆ? ಹೌದಾ? ಹ್ಮ್
ಹ್ಞೂ ನೋಡಿ, ಒಂದು ಸ್ಪೂನ್ ಗಸಗಸೆ,
ಓಕೆ.
ಒಂದು ಸ್ಪೂನ್ ಎಳ್ಳು.
ಏನಾದ್ರು ತುಪ್ಪ ಏನಾದರೂ ಹಾಕ್ತೀರಾ ಅಥವಾ ಇಲ್ಲ?
ಬೇಡ, ತುಪ್ಪ ಏನು ಬೇಡ, ಡ್ರೈ ರೋಸ್ಟೇ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್
ಸಿಮ್ಮಲ್ಲೇ ಮಾಡ್ಕೋಬೇಕು, ಇಲ್ಲದೇ ಇದ್ದರೆ ಸೀದೋಗ್ಬಿಡುತ್ತೆ.
ಹ್ಮ್ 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 ಹೌದೌದು, ಎರಡೆರಡು ಸ್ಪೂನ್ ಹಾಕಿದ್ರೆ ಆಯ್ತಲ್ವಾ ಅದು?
ಎರಡೆರಡು ಸ್ಪೂನು, ಒಂದೊಂದು ಸ್ಪೂನು ನಾವು ಕಡಲೆಬೇಳೆ ಹೆಂಗೆ ಹಾಕೋತೀವಿ ಅದ್ರ ಮೇಲೆ ಡಿಪೆಂಡು.
ಹ್ಮ್ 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 ಓಕೆ ಓಕೆ.
ಡ್ರೈ ರೋಸ್ಟ್ ಆದರೆ ಚೆನ್ನಾಗಿರುತ್ತೆ.
ಹ್ಮ್ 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 ಮತ್ತೆ ಸ್ವಲ್ಪ ಚೆನ್ನಾಗಿ ಪರಿಮಳ ಅಲ್ಲ, ಚು ಸ್ವಲ್ಪ ಗಸಗಸೆ ಎಳ್ಳು ಹಾಕಿದ್ರೂ ಪರಿಮಳ ಗಮ್ ಅಂತ ಬರುತ್ತೆ.
ಹೌದು, ಹ್ಞೂ,
ಮತ್ತೆ ಮನೇಲಿ ಯಾವ ಥರ ಅಡುಗೆ ಅಂದರೆ ಯಾವ ಶೈಲಿಯ ಅಡುಗೆ? ಮನೆಯವ್ರು ಯಾವ ಊರವರು?
ನಮ್ಮನೆಯವರೆಲ್ಲ ಕೋಲಾರ ಕೋಲಾರ.
ಕೋಲಾರನೇ. ನೀವು ತಾಯಿ ಮನೆಯಲ್ಲೆಲ್ಲಿ?
ನನ್ನ ತಾಯಿ ಮನೆ ಚಂದ್ರಪಟ್ಟಣ.
ಹೌದು. ಸೊ ಎಲ್ಲ ಆ ಕಡೆದೇ ಅಡುಗೆನಾ?
ಹ್ಞೂ ಹೌದು, ಸ್ವಲ್ಪ ಟ್ರೆಡಿಷನಲ್ ಅಡುಗೆಗಳೇ ಮಾಡೋದು.
ಹ್ಮ್ ಹ್ಮ್ ಏನು ಜಾಸ್ತಿನಾ?
ಹೌದು.
Okay okay.
ಹ್ಞೂ, ಈ ಥರ ಬಿಸಿಬೇಳೆಬಾತು, ಪೊಂಗಲ್ಲು, ಅನ್ನ ತಿಳಿ ಸಾರು, ರೋಟಿ, ರೈಸ್ ಐಟಮು, ಚಟ್ನಿ, ಹ್ಞೂ, ಮುದ್ದೆಯನ್ನೆಲ್ಲ ಮಾಡ್ತೀವಿ.
ಟ್ರೆಡಿಷ್ನಲ್ ಅಂದರೆ ಯಾವ ಥರ? ಹ್ಮ್ ಹ್ಮ್ ಹಾಂ, ರೈಸ್ ಐಟಮ್ಸ್. ಹಾಂ ಹಾಂ ಮುದ್ದೆ ಆ ಥರ ಎಲ್ಲ ಮಾಡಲ್ವಾ? ಹ್ಮ್ ಹ್ಮ್ ಹ್ಮ್
ಒಣಕೊಬ್ಬರಿ ಸ್ವಲ್ಪ ಕೊಡಿ, ಸ್ವಲ್ಪ ಹಾಕ್ತೀರ ಹಾಕಿ, ಒಂದು ಎರಡು ಮೂರು ಸ್ಪೂನ್ ಹಾಕಿ, ಚೆನ್ನಾಗಿರುತ್ತೆ.
ಹಾಕ್ಬೇಕಾ? ಹ್ಮ್ ಹಾಂ, ಎಷ್ಟು ಹಾಕ್ಬೇಕು? ಹಾಂ, ಸಾಕಾ? ಇನ್ನೊಂದು ಸ್ವಲ್ಪ ಹಾಕ್ಬೇಕಾ?
ಸಾಕು, ಇನ್ನೊಂದು ಚೂರು ಹಾಕ್ಬಿಡಿ,
ಹ್ಞೂ, ಜಾಸ್ತಿ ಆದರೂ ತೊಂದರೆ ಇಲ್ಲ ಅಂತ.
ತೊಂದರೆ ಏನಿಲ್ಲ.
ಹ್ಮ್ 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 ಹ್ಮ್
ಈಗ ಚಳಿ ಅಲ್ವಾ, ಸ್ವಲ್ಪ ತೆಂಗಿನಕಾಯಿ ಒಣಕೊಬ್ಬರಿ ಎಲ್ಲ ಮೈ ಒಣಗಿರುತ್ತಲ್ವ, ಒಂಥರ ಇದಾಗಿರುತ್ತಲ್ಲ, ಇದೊಂದು ಸ್ವಲ್ಪ ಆಯಿಲ್ ಐಟಮ್ ಇರುತ್ತಲ್ಲ, ಒಳ್ಳೇದು ಒಳ್ಳೇದು.
ಹ್ಮ್ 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 ಓಕೆ, ಒಳ್ಳೆಯದು. ಆರೋಗ್ಯದ ದೃಷ್ಟಿಯಲ್ಲಿ ಚಳಿಗಾಲದಲ್ಲಿ ಇದೆಲ್ಲ ತಂಪಿಗೆ ಅಂತ.
ಹ್ಞೂ ಹ್ಞೂ ಇನ್ನೊಂದು ಒಣಕೊಬ್ಬರಿ ಬಾಯಿ ಹುಣ್ಗೂ ಒಳ್ಳೇದಲ್ಲ ಒಣಕೊಬ್ಬರಿ.
ಹಾಂ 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 ಓಕೆ ಓಕೆ.
ಆಯ್ತು,
ಹ್ಮ್
ಆಗಿದೆ, ಆಫ್ ಮಾಡ್ತೀನಿ.
ಓಕೆ, ಆಫ್ ಮಾಡಿಬಿಡಿ. ಚೆನ್ನಾಗಿ ನೀವು ಹೇಳ್ದಂಗೆ ಜ ಪರಿಮಳ ಬರ್ತಾ ಇದೆ ಎಲ್ಲ ಒಣ ಕೊಬ್ಬರಿ ಹಾಕಿದ್ಮೇಲೆ.
ಹ್ಞೂ ಹೌದು. ಹ್ಞೂ ಇದೊಂಚೂರು ಆರಿದ್ಮೇಲೆ ಪುಡಿ ಮಾಡ್ಬಿಟ್ರೆ.
ಓಕೆ, ಈಗ ಪುಡಿ ಮಾಡಿ ಆಗಿದೆ, ಸಾಕಲ್ವಾ?
ಹಾಂ, ಆಗಿದೆ ಆಗಿದೆ, ಸಾಕು ಸಾಕು,
ಓಕೆ, ಈಗ ಎಳ್ಳು ಗಸಗಸೆ ಒಣ ಕೊಬ್ಬರಿ ಪುಡಿ ಆಗಿದೆ.
ಆಗಿದೆ ಆಗಿದೆ.
ಈಗ
ಬಾಣಲಿ ಕೊಡಿ, ಒಂಚೂರು ಡ್ರೈ ಫ್ರೂಟ್ಸ್ ರೋಸ್ಟ್ ಮಾಡ್ಕೊಂಬಿಡೋಣ.
ಓಕೆ, ಡ್ರೈ ಫ್ರೂಟ್ಸು ನೀವು ಗೋಡಂಬಿ ಮತ್ತು ದ್ರಾಕ್ಷಿ ಖರ್ಜೂರ ತಗೊಂಡಿದ್ದೀರಲ್ವಾ?
ಹ್ಞೂ ಹೌದು ಹೌದು ಹೌದು. ತುಪ್ಪ ಕೊಡಿ ಒಂಚೂರು, ಒಂಚೂರು ತುಪ್ಪ ಹಾಕ್ತೀನಿ, ಒಂದು ಅರ್ಧ ಸ್ಪೂನ್ ಹಾಕ್ತೀನಿ.
ಹ್ಞೂ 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 ಮನೇಲಿ ಯಾವುದು ಸ್ವೀಟ್ಸ್ ಜಾಸ್ತಿನಾ, ಖಾರದ್ದು ತಿಂಡಿಗಳು ಜಾಸ್ತಿನಾ?
ಖಾರ ಸ್ವೀಟ್ ತುಂಬ ಕಡಿಮೆ, ತುಂಬ ಕಡಿಮೆ.
ಕಡಿಮೆನೇನಾ? ಹ್ಞೂ ಹ್ಞೂ ಹ್ಞೂ
ಹಬ್ಬ ಹರಿದಿನ ಅಂದರೆ ಒಂಚೂರು ಸ್ವೀಟ್ ಮಾಡ್ತೀನಿ,
ಹ್ಞೂ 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 ಆದರೆ ಖಾರ ತಿಂಡಿಗಳೆಲ್ಲ ಯಾವುದು ನೀವು ಸುಜಾತ ಅವ್ರು ಯಾವುದು ಚೆನ್ನಾಗಿ ಮಾಡ್ತಾರೆ ಅಂತ ಏನಾದರೂ ಇದೆಯಾ? ಮನೆಯವ್ರು ಹೇಳೋದು, ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಕೆಲವರು, ನೀನು ಅದನ್ನ ಮಾಡ್ಕೊಂಬ ಅಂತ. ಅದೇನು ತಿಂಡಿ ಇದೆ ನಿಮ್ಮದು ಮಾಡೋದು?
ಆಂಬಡೆ ಮಾಡ್ತೀನಿ,
ಆಂಬೊಡೆ. ಓಕೆ ಓಕೆ, ಎಲ್ರಿಗೂ ಇಷ್ಟನಾ?
ಈರುಳ್ಳಿ ಬೋಂಡ, ಈರುಳ್ಳಿ ಬೋಂಡ ಇಂಥವೆಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ ಹೌದು.
ದ್ರಾಕ್ಷಿ ಕೊಡಿ,
ಹ್ಞೂ ಹ್ಞೂ ಎಲ್ಲ ತಿಂಡಿನೂ ಮಾಡ್ತೀರಾ?
ಮಾಡ್ತೀನಿ ಆಲ್ಮೋಸ್ಟ್.
ಹ್ಞೂ
ಖರ್ಜೂರ ಒಂಚೂರು ಕೊಡಿ, ಖರ್ಜೂರನೂ ಒಳ್ಳೆಯದು.
ಹ್ಞೂ ಹೌದು, ತಂಪು ಒಳ್ಳೆಯದು.
ಹ್ಞೂ ಐರನ್ ಜಾಸ್ತಿ, ಅಂಶ ಜಾಸ್ತಿ ಇರುತ್ತೆ.
ಅಯನ್ ಅಂಶ, ಕಬ್ಬಿಣದ ಅಂಶ ಜಾಸ್ತಿ ಇದೆ ಅಂತ ಹೇಳ್ತಾರೆ.
ಹೌದು
ಒಳ್ಳೆಯದು ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗೆ, ಹೆಂಗಸರಿಗೆಲ್ಲ ಒಳ್ಳೆಯದು ತಿನ್ನಬೇಕು ಸೇವನೆ ಮಾಡೋದ್ರಿಂದ.
ಹೌದು, ತುಂಬ ಒಳ್ಳೆಯದು.
ಈಗ ಹೆಚ್ಚಿನವ್ರಿಗೆ ಇದು ಏನದು ಹಿಮೋಗ್ಲೋಬಿನ್ ಕೊರತೆ ಜಾಸ್ತಿ ಅಂತ ಹೇಳ್ತಾರೆ, ಎಸ್ಪೆಷಲಿ ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ.
ಹ್ಞೂ ಹೌದು ಹೌದು. ಹ್ಞೂ
ಆವಾಗ ಇಂಥ ಡ್ರೈ ಫ್ರೂಟ್ಸು ಏನು ಖರ್ಜೂರ ಎಲ್ಲ ತಿನ್ನಬೇಕು, ಒಳ್ಳೆಯದು.
ಹೌದು, ಡೈಲಿ ಎರಡೆರಡು ತಿಂದರೆ ಒಳ್ಳೆಯದು.
ಹೌದು ಹೌದು.
ಆಗಿದೆ. ಪಾಕದ ಈ ಕಡೆಗೆ ಇಟ್ಕೊಂಡ್ಬಿಡ್ತೀನಿ,
ಹ್ಞೂ ಹ್ಞೂ ಆನಲ್ಲೇ ಇರಲಿನಾ ಪಾಕ?
ಆನಲ್ಲೇ ಇರಲಿ.
ಹ್ಞೂ ಸರಿ. ಮತ್ತೇನು ಹಾಕೋದು?
ಈಗ ನೆಕ್ಸ್ಟ್ ಕಡಲೆಬೇಳೆ ಕೊಡಿ, ನೀರಿರಲಿ, ಇದರಲ್ಲೇ ಇದು ಮಾಡ್ಕೊಳ್ಳೋಣ.
ಹ್ಞೂ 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 ಇನ್ನೇನು ಪಾಯಸಗಳೆಲ್ಲ ಮಾಡ್ತೀರಾ ಹೇಗೆ?
ಹಾಂ, ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಪಾಯಸ ಎಲ್ಲ ಮಾಡ್ತೀನಿ.
ಹ್ಞೂ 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 ಹ್ಞೂ
ಜಾಸ್ತಿ ಹೆಸರುಬೇಳೆ ಪಾಯಸ ಮಾಡ್ತಾಯಿರ್ತೀನಿ.
ಹ್ಞೂ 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 ಒಳ್ಳೇದು.
ಹೀಟ್ಗೆ ಒಳ್ಳೇದಲ್ವ ಹೆಸರು.
ಹೆಸರು ಬೇಳೆ ಆರೋಗ್ಯಕ್ಕೆ ತುಂಬ ಒಳ್ಳೇದು ಅಂತಾರೆ, ತಂಪು, ಜೀರ್ಣಕ್ಕೂ ಒಳ್ಳೇದು.
ಹಾಂ, ಒಳ್ಳೇದು. ಹ್ಞೂ
ಅಂದರೆ ಬೇರೆದೆಲ್ಲ ತಿಂದರೆ ಸ್ವಲ್ಪ ಏನು ಗ್ಯಾಸ್ ಆಗುತ್ತೆ, ಅದು ಇದೆಲ್ಲ ಇರುತ್ತೆ.
ಹೌದು. ಹ್ಞೂ
ಇದು ತುಂಬ ಒಳ್ಳೇದು ಆ ಥರ ಆಗಿ.
ಹೌದು. ಒಂಚೂರು ಉರಿ ಜೋರು ಮಾಡ್ಕೊಂಬಿಡೋಣ.
ಹ್ಞೂ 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 ನೀರು ಬೇಕಾ ಇದು ಹಾಕೋತೀರಾ?
ಇರಲಿ ಇರಲಿ, ನೋಡ್ಕೊಂಡು ಹಾಕೊಳ್ಳೋಣ.
ನೋಡ್ಕೊಂಡು ಹಾಕೊಳ್ಳೋದು. ಹ್ಞೂ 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 ನೋಡಿಬಿಟ್ಟು.
ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ಹಾಕೊಳ್ಳೋಣ.
ಹ್ಞೂ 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 ತುಂಬಾ ಹೊತ್ತಿದೆಯಾ ಇದು ಕಲಸೋದಕ್ಕೆ?
ಗಟ್ಟಿ ಬರುತ್ತೆ. ಇಲ್ಲ, ಒಂದು ಎರಡು ನಿಮಿಷ ಒಂಚೂರು ಕುದಿ ಬಂದುಬಿಟ್ರೆ.
ಹ್ಮ್ ಹ್ಮ್ ಕುದಿ ಬರಬೇಕು.
ಹಾಂ,
ಓಕೆ ಓಕೆ ಸರಿ. ಮತ್ತೆ ಇನ್ನೇನು ಹವ್ಯಾಸಗಳೇನಿದೆ ನಿಮಗೆ?
ಹವ್ಯಾಸಗಳು ಸ್ಯಾರಿ ಕುಚ್ಚಾಕ್ತೀನಿ.
ಹ್ಮ್ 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 ಹಾಡು ಹೇಳೋದು ಅದೆಲ್ಲ ಇದೆಯಾ?
ಪೇ ಅದೆಲ್ಲ ದೇವ್ರ ಮುಂದೆ ಹೇಳ್ಕೊ.
ವಚನಗಳು ಹೇಳೋದು?
ವಚನ ನಮ್ಮ ನಾದಿನಿ ಯಜಮಾನ್ರು ಒಂದು ಹೇಳ್ಕೊಟ್ಟಿದ್ದಾರೆ, ಅವರು ಮಾಸ್ಟ್ರು, ಬರ್ಕೊಂಬಂದಿದ್ದೀನಿ.
ಹೌದಾ? ಹೇಳಿ ಹಾಗಾದ್ರೆ, ಖಂಡಿತ.
ಹೇಳ ಹೇಳ.
ಆಯ್ತು, ಹೇಳಿ.
ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನುಡಿಸುವ ಪರಿ.
ಚೆನ್ನಾಗಿ ಹೇಳಿದ್ರಿ. ಇದೆಲ್ಲ ತುಂಬಾ ಏನದು ಹೆಚ್ಚ.
ಅವರು ಮಾಸ್ಟ್ರು.
ಹೌದಾ?
ಹ್ಞೂ, ಆ ಇದರಿಂದ ಇದನ್ನು ಹೇಳಿ ಅಂತ ಹೇಳಿದ್ರು.
ಓಕೆ ಓಕೆ, ಹಾಗೆ. ಹಾ.
ಕೇಳಿದೆ, ಯಾವ್ದಾರ ಗೊತ್ತಿದ್ರೆ ಹೇಳಿ ಅಂತ.
ಹ್ಮ್ ಶಾಲೆಯಲ್ಲಿ ಮಕ್ಳಿಗೆಲ್ಲ ಹೇಳ್ಕೊಡ್ತಾ ಇರ್ತಾರಲ್ಲ.
ಇದನ್ನು ಬರ ಹೇಳ್ಕೊಡ್ತಾ ಇರ್ತಾರೆ. ಹ್ಞೂ,
ಓಕೆ ಓಕೆ. ವಚನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ ಏನಾದ್ರು? ಹೀಗೆ ಕೇಳ್ತಾ ಇರ್ತಾರೆ.
ಕೆಲವೊಂದು ಹ್ಞೂ ಕೆಲವೊಂದೆಲ್ಲ ನಾನು ಟಿ ವಿ ನೋಡ್ತಾ ಇರ್ತೀನಿ.
ಹ್ಮ್ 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 ಹಾ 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 ಹೌದು, ಈ BASAVANNA ನವರು ತುಂಬಾ ನಮ್ಮ ಏನದು ಆ ಸಣ್ಣ ಸಣ್ಣ ನಮ್ಗನ್ಸುತ್ತೆ ವಚನ ಇಷ್ಟೇ ಇಷ್ಟು ಚಿಕ್ಕದಿದೆ ಅಂತ, ಆದ್ರೆ ಅದರಲ್ಲೇ ಬಹಳಷ್ಟು ಒಂದು ಅರ್ಥ ಇರುತ್ತೆ.
ಆ ಇದರಿಂದ ಹ್ಞೂ ಹ್ಞೂ ಹೌದು, ಹಾಂ
ಈಗ ಕಳಬೇಡ ಕೊಲಬೇಡ ಅಂದ್ರೆ ಅಲ್ಲೇ ಒಂದು ಮೀನಿಂಗ್ ಇದೆ ನೋಡಿ.
ಹೌದು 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 ಹಾಂ
ನೀವು ಒಳ್ಳೆ ರೀತಿಯಲ್ಲಿ ಬಿಹೇವ್ ಮಾಡಬೇಕು, ಬೇರೆಯವ್ರಿಗೆ ನೀವೊಂದು ತೊಂದರೆ ಕೊಡಬಾರ್ದು, ಆ ಥರ ಒಂದು ಮೆಸೇಜ್ ಇರುತ್ತೆ ಈಗಿನ ಮಕ್ಕಳಿಗೆ.
ಹೌದು ಹೌದು ಹ್ಞೂ
ಇದೆಲ್ಲ ಆ್ಯಕ್ಚುಲಿ ಇವಾಗ ಶಾಲೆಯಲ್ಲಿ ಹೇಳ್ಕೊಡ್ತಾರೆ, ಈಗಿನ ಮಕ್ಕಳಿಗೆ ಅದೆಲ್ಲ ಏನು ಗೊತ್ತೇ ಇಲ್ಲ ನಿಜ ಹೇಳ್ಬೇಕಂದ್ರೆ.
ಹೌದು ಹ್ಞೂ ಹೌದು, ಫೋನಿಂದನೇ ಎಲ್ಲ ಹಾಳಾಗಿರ.
ಎಲ್ಲ ಸ್ಮಾರ್ಟ್ ಫೋನ್ ಬಂದು ಎಲ್ಲ ಹಾಳಾಗೋದು, ಗೇಮ್ಸಲ್ಲೇ ಕುತ್ಕೊಳ್ಳೋದು, ಇಂಥದ್ದೆಲ್ಲ ಒಂದು ಹೇಳ್ಕೊಡ್ಬೇಕು ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆ ಗೊತ್ತಾಗಬೇಕು.
ಹೌದು ಹೌದು ಹ್ಞೂ ಹೌದು. ಹ್ಞೂ, ಈಗ ಪ್ರಚಲಿತ ವಿದ್ಯಮಾನ ಅಂತ ಸಾಯಂಕಾಲದ ಹೊತ್ತು ಬರುತ್ತಲ್ಲ, ನಾಲ್ಕರಿಂದ ನಾಲ್ಕು, ಅದರಲ್ಲೂ ಒಂದ್ಸಲಿ ಮಾತಾಡಿದ್ದೀನಿ ಟಿ ವಿಲಿ.
ಹ್ಮ್ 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 ಹೌದಾ?
ಹ್ಞೂ, ಕೃಷಿ ಬಗ್ಗೆ ಎಲ್ಲ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಓಕೆ ಓಕೆ. ಹ್ಮ್ ಹಾ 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 ಹ್ಮ್ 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 ಓಕೆ.
ಹ್ಞೂ
ಸೊ ಈ ತರ ಎಲ್ಲ ಇಂಟ್ರೆಸ್ಟ್ ಇದೆ ನಿಮ್ಗೆ?
ಹ್ಞೂ, ನೇರ ಫೋನಿನ ಕಾರ್ಯಕ್ರಮ ಕೆಲವೊಂದು ಮಾತಾಡ್ತಾ ಇರ್ತೀನಿ.
ಹೌದಾ? ಓ, ತುಂಬಾ ಸಂತೋಷ.
ಹಾಂ
ಮತ್ತೆ ಈ ಅಡ್ಗೆ ಬಗ್ಗೆನೂ ಎಲ್ಲ ತುಂಬಾ ಆಸಕ್ತಿ ಇದೆ ಅಂತ ಹೇಳ್ತಾ ಇದ್ರಲ್ವಾ?
ಹ್ಞೂ, ನೋಡ್ತೇನೆ. ಹೌದು ಹೌದು ಹೌದು.
ಹ್ಮ್ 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 ಇದು ಚೆನ್ನಾಗಿ ಇದು ಕುದಿಬೇಕಾ? ಯಾಕಂದ್ರೆ ಆ, ಏನದು ಚೆನ್ನಾಗಿ ಅಂದ್ರೆ ಹೀರ್ಕೋಬೇಕು.
ಆಯಿತು, ಕುದ್ದಿದೆ ಸಾಕು. ಅದು ಪಾಕ ಹೀರ್ಕೋಬೇಕು, ಕಡಲೆಬೇಳೆ ಕಡಲೆಬೇಳೆ ಹೀರ್ಕೋಬೇಕು.
ಓಕೆ ಸರಿ. ವೀಕ್ಷಕರೇ, ಹಯಗ್ರೀವ ರೆಡಿ ಆಗ್ತಾ ಇದೆ. ಈಗ KHANAVALI ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ ತಗೊಳ್ಳೋಣ. ಸಣ್ಣ ವಿರಾಮದ ನಂತರ KHANAVALI ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಕುದೀತಾ ಇದೆ, ಹೌದು.
ಕುದ್ ಆಲ್ಮೋಸ್ಟ್ ಆಗಿದೆ ಅಂತ ಹೇಳಿದ್ರಲ್ಲ, ಈಗೇನ್ ಹಾಕ್ತೀರಾ?
ಹಾಂ, ಆಗಿದೆ ಆಗಿದೆ ಆಗಿದೆ. ಗಸಗಸೆ ಒಣಕೊಬ್ಬರಿ ರುಬ್ಬಿರೋದು ಕೊಡಿ, ಎಳ್ಳು ಗಸಗಸೆ.
ಹ್ಮ್ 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 ಇದನ್ನೇ ಯಾವಾಗ ಮಾಡ್ತೀರಾ ಮನೆಯಲ್ಲಿ? ಅಂದ್ರೆ ಬೆಳಿಗ್ಗೆ ಮಾಡೋದಾ?
ಇದು ಪ್ರಸಾದಕ್ಕೆ ತುಂಬ ಶ್ರೇಷ್ಠ ಶ್ರೇಷ್ಠ ಇದು.
ಪ್ರಸಾದ ಅಂತ ಶ್ರೇಷ್ಠ ಅಂತ ಮಾಡ್ತಾರೆ. ಹ್ಮ್. ಸೊ ವರ್ಷದಲ್ಲಿ ಮಾಡ್ತಾ ಇರ್ತೀರಾ ಒಂದ್ ನಾಲ್ಕೈದು ಸಲ?
ಮಾಡ್ತಾ ಮಾಡ್ತಾ ಇರ್ತೀನಿ, ಆಗಾಗ ಮಾಡ್ತಾ ಇರ್ತೀನಿ.
ಹ್ಮ್ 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 ಹ್ಮ್.
ಇಷ್ಟನಾ ಇದು ಮನೇಲಿ ಎಲ್ರಿಗೂ?
ಮನೇಲಿ ಎಲ್ಲರಿಗೂ ಇಷ್ಟ ಇದು, ಮಾಡ್ತಾ ಇರ್ತೀನಿ.
ನಿಮ್ಗೇನು ತಿಂಡಿ ಇಷ್ಟ? ನಿಮಗೆ ಫೇವ್ರೇಟ್ ಅಂತ ಏನು?
ನಾನು ಹೋಳಿಗೆ ಅದೆಲ್ಲ ಮಾಡ್ತಿರ್ತೀನಿ, ಹೋಳಿಗೆ ಇಷ್ಟ, ಪಾಯಸಗಳು.
ಹ್ಮ್ ಹ್ಮ್ ನಿಮಗೂ ಇಷ್ಟನಾ? ಹ್ಮ್ ಹ್ಮ್ ಹೋಳಿಗೆ ಯಾವ್ದು ಮಾಡ್ತೀರಾ ನೀವು?
ನಾನು ತೆಂಗಿನಕಾಯ್ದು ಮಾಡ್ತೀನಿ,
ಹಾ ಹಾ ಬೇಳೆ ಹೋಳಿಗೆ ಎಲ್ಲ ಮಾಡಲ್ವಾ?
ಬೇಳೆ ಹೋಳಿಗೆನೂ ಮಾಡ್ತೀನಿ, ಜಾಸ್ತಿ ಹೂರ್ಣದ ಹೋಳಿಗೆ.
ಹ್ಮ್ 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 ಹಾ, ಅದು ತೆಂಗಿನಕಾಯಿ ಹೂರ್ಣ.
ಹೂರ್ಣ
ಹ್ಮ್ ಮನೇಲೆಲ್ಲ ಇದೆಯಾ ತೆಂಗಿನ ಮರಗಳೆಲ್ಲ ಇದೆಯಾ? ಆ ಥರ ಏನಾದರೂ ಇಲ್ಲ?
ಇಲ್ಲ, ಅದೆಲ್ಲ ಏನಿಲ್ಲ.
ಏನಿಲ್ಲ. ಓಕೆ.
ನಮ್ಮನೆಯವರೆಲ್ಲ ಅಫಿಷಿಯಲ್ಲು, ಕೋರ್ಟಲ್ಲಿದ್ದಾರೆ.
ಏನು ಯಾವ್ದ್ರಲ್ಲಿದ್ದಾರೆ? ಹೌದಾ. ಸೊ ಹಾಗಾಗಿ ವ್ಯವಸಾಯ ಮಾಡೋದು ಆ ಥರ ಏನಿಲ್ಲ, ಜಾಗ ಏನಿಲ್ಲ.
ಹ್ಞೂ, ಅದೆಲ್ಲ ಏನಿಲ್ಲ. ಡ್ರೈ ಫ್ರೂಟ್ಸ್ ಹಾಕ್ತೀನಿ,
ಓಕೆ, ಹಾಕಿ.
ತುಪ್ಪ ಎಲ್ಲ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಕಡೆ
ತುಪ್ಪ ಇನ್ನೂ ಹಾಕೋಕಿದ್ಯಾ ಅಥವಾ ಆಯ್ತಾ? ಇಷ್ಟು ಸಾಕಾಗತ್ತಾ?
ಇಲ್ಲ, ಸಾಕು. ಅತಿ ಹಾಕಿದ್ರು ಒಂಥರ ಇದಾಗ್ಬಿಡುತ್ತೆ.
ತುಂಬ ಬರೇ ತುಪ್ಪ ಅಷ್ಟೇ ಅಷ್ಟೇ.
ಹ್ಞೂ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಮ್ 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 ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ಅಲ್ವಾ?
ಹ್ಞೂ, ಗಟ್ಟಿ ಹಾಕಿ ನೋಡಿ ಎಷ್ಟು ನೀರಿತ್ತು, ಪಾಕದ ಥರ ಚೆನ್ನಾಗಿ ಬರುತ್ತೆ ಇದು.
ಹ್ಮ್ ನೀರಿತ್ತು ಎಲ್ಲ ಹಿಂಗ್ಬಿಟ್ಟಿದೆ. ಹ್ಮ್ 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 ಹ್ಮ್
ಆಯಿತು, ಆಫ್ ಮಾಡಲಾ?
ಓಕೆ, ಮಾಡಿ. ಡ್ರೈ ಫ್ರೂಟ್ಸು ಬೇಕಾದ್ರೆ ಇನ್ನೂ ಏನು ಬೇಕಾದ್ರೂ ಹಾಕೋಬೋದಲ್ವಾ?
ಹಾಕ್ಕೋಬೋದು, ಬಾದಾಮಿ ಏನು ಬೇಕಾದ್ರೂ ಹಾಕ್ಕೋಬೋದು.
ಬಾದಾಮಿ. ಹ್ಮ್ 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 ಈ ಹಯಗ್ರೀವ ಮಾತ್ರ ಕಡಲೆ ಬೇಳೆಯಲ್ಲೇ ಮಾಡೋದಲ್ಲ, ಬೇರೆ ಬೇಳೆಯಲ್ಲಿ ಆಗೋದು ರುಚಿ ಚೆನ್ನಾಗಿರಲ್ಲ.
ಕಡಲೆಬೇಳೆಲ್ಲ ಬೇರೆದ್ರಲ್ಲೆಲ್ಲ ಅಷ್ಟು ಚೆನ್ನಾಗಿರಲ್ಲ, ರುಚಿ ಇರಲ್ಲ.
ಹ್ಮ್ ಹ್ಮ್
ಅಂದರೆ ಇದಕ್ಕೆಲ್ಲ ನಾವು ಹಾಕಿರ್ತೀವಲ್ಲ ಗಸಗಸೆ, ಒಣಕೊಬ್ಬರಿ, ಎಳ್ಳು ಎಲ್ಲ ಹಾಕ್ಕೊತೀವಲ್ಲ, ಚೆನ್ನಾಗಿರುತ್ತೆ.
ಹ್ಮ್ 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 ಕಡಲೆಬೇಳೆ ಪಾಯಸ ಎಲ್ಲ ಮಾಡ್ಬೋದು ಅನ್ಸುತ್ತಲ್ವಾ?
ಹ್ಞೂ, ಕಡಲೆಬೇಳೆ ಪಾಯಸ ಎಲ್ಲ ಮಾ ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ. ಹ್ಮ್ ಹ್ಮ್
ಗಸಗಸೆ, ತೆಂಗಿನಕಾಯಿ, ಗೋಡಂಬಿ ರುಬ್ಬ ಹಾಕ್ಬಿಡೋದು.
ಹೌದು.
ಹೆಸರು ಬೇಳೆನ ಹಾಲಲ್ಲೇ ಬೇಯಿಸ್ಕೊಳ್ಳೋದು.
ಹ್ಮ್ ಹ್ಮ್ ಕಡಲೆಬೇಳೆ, ಕಡಲೆ ಹೆಸರು ಬೇಳೆ ಪಾಯಸ ಕಡಲೆಬೇಳೆದು ಮಾಡ್ತಾರಲ್ವಾ?
ಹೆಸರು ಬೇಳೆ ಪಾಯಸ, ಹೆಸರು ಕಡಲೆಬೇಳೆದು ಇದೇ ಥರನೇ ಮಾಡ್ಬೋದು ಮಾಡ್ಕೊಳ್ಳೋದು.
ಇದೇ ಥರನೇ ಮಾಡ್ಬೋದು, ಪಾಕ ಮಾಡೋದು ಬೇಡ ಅನ್ಸುತ್ತಲ್ವಾ?
ಪಾಕ ಏನು ಬೇಡ, ಹಂಗೆ ಹಾಕೊಂಬಿಡ್ಬೋದು.
ಹ್ಮ್ ಹ್ಮ್ ಹೌದು.
ಸರಿ ಸರಿ,
ಆಗಿದೆಯಾ? ಹ್ಮ್ ಇದರಲ್ಲಿ ಸ್ಪೂನ್ ಬೇರೆ ಬೇಕಾ?
ನೋಡೋಣ ಇರಿ,
ಹ್ಮ್
ಇದೇ ಆಗತ್ತೆ.
ಆಗತ್ತಲ್ಲ, ಗಟ್ಟಿ ಆಗಿದೆ.
ಹ್ಞೂ, ಇನ್ನೂ ಗಟ್ಟಿ ಆಗತ್ತೆ.
ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತಲ್ಲ, ಈಗ ಬಿಸಿ ಬಿಸಿ ಇದೆ.
ಹಾಂ
ಬೆ ಇದು ಪಾಕ ಮಾಡಿದಿರಲ್ವ, ಬೆಲ್ಲದ್ದು ಪಾಕದ್ದು ಪರಿಮಳ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ, ಚೆನ್ನಾಗಿದೆ.
ಹ್ಮ್ ಇನ್ನೇನಾದರೂ ಹಾಕೋಕ್ಕಿದ್ಯಾ? ಇದು ತೆಂಗಿನಕಾಯಿ ಎಲ್ಲ ಇಟ್ಟಿದ್ದೀರಾ?
ತೆಂಗಿನಕಾಯಿ ಎಲ್ಲ, ತೆಂಗಿನಕಾಯಿ ಮೇಲೆ ಒಂಚೂರು ಬೇಕಾದ್ರೆ ಹಸಿ ತೆಂಗಿನಕಾಯಿ ಒಂಚೂರು ಗಾರ್ನಿಷ್ ಮಾಡ್ಬೋದು.
ಯಾಕಂದ್ರೆ ನೀವು ಹಾಕ್ಲಿಲ್ಲ ಅಂತ ಅನ್ನಿಸ್ತು ನನ್ಗೆ. ಹಾಕಿದ್ದೀರಾ? ಇಲ್ಲ, ಒಣ ಕೊಬ್ಬರಿ ಉಪಯೋಗಿಸಿದ್ರ, ಮತ್ತೆಲ್ಲ ಹಾಕಿದ್ದೀರಾ?
ಹಾಕಿಲ್ಲ ಹಾಕಿಲ್ಲ ಅಷ್ಟೇ, ಎಲ್ಲ ಹಾಕಿದ್ವಿ ಮೇಲೆ ಗಾರ್ನಿಷ್ ಮಾಡೋಕ್ಕೆ.
ಓ, ಸುಮ್ಮನೆ ಮೇಲೆ ಹಾಕೋದಕ್ಕೆ ಅಂತನಾ? ಓಕೆ, ಹಾಕ್ಬಿಡಿ, ತಂದಿದ್ದೀರಲ್ವಾ?
ಹ್ಞೂ, ಅಲ್ಲ ಇದು ಆಮೇಲೆ ಬೇರೆದಕ್ಕೂ ಆಗುತ್ತೆ ಅದಕ್ಕೆ.
ಓಕೆ. ಹ್ಮ್ ಹ್ಮ್
ಹಾಂ, ಇದು ನೈವೇದ್ಯಕ್ಕೆ ಇದು ಮಾಡ್ತಾ ಇದ್ದೀನಿ.
ಹ್ಮ್. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸಾದ ಆಗತ್ತೆ. ಮೇಲೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಂಗೂ ಹಾಕ್ಬೋದು, ಹಿಂಗೂ ಹಾಕ್ಬೋದು.
ಮಾಡುವಾಗ ಬೇಕಾದರೂ ಏಲಕ್ಕಿ ಹಾಕ್ಬೋದು, ಏಲಕ್ಕಿ ಪುಡಿ ಮಾಡ್ಕೊಂಡಿರೋದ್ರಿಂದ.
ಹಾಂ ಹೌದು. ಹ್ಞೂ
ಬೇಡ ಮೇಲ್ಗಡೆ ಸ್ವಲ್ಪ ಘಮ ಘಮ ಇರಲಿ ಅಂತಂದ್ರೆ ಅದನ್ನು ಹಾಕೋಬೋದು.
ಹಾಂ, ಏಲಕ್ಕಿನೂ ಹೆಲ್ತ್ಗೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್.
ವಿಭೂತಿ ಕೊಡಿ. ಪ್ರಸಾದ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ.
ಆಹಾರ ಪ್ರಸಾದ.
ಹ್ಮ್ ಹ್ಮ್
ಒಂದು ಸ್ಪೂನ್ ಕೊಡಿ ನಿಮಗೆ. ಹಯಗ್ರೀವ ರೆಡಿಯಾಗಿದೆ. ರುಚಿ ನೋಡಿ ಹೇಳಿ ಹೆಂಗಿದೆ ಅಂತ.
ಹ್ಮ್ ಹ್ಮ್. ಓಕೆ, ಖಂಡಿತ ಹೇಳ್ತೀನಿ. ಬಿಸಿ ಬಿಸಿ ಒಳ್ಳೆ ಘಮ ಘಮ ಪರಿಮಳನೂ ಬರ್ತಾ ಇದೆ.
ಬಿಸಿ ಬಿಸಿ ಇದೆ. ಹೌದು, ಬಿಸಿ ಇದೆ, ಸ್ವಲ್ಪ ಜೋಪಾನ.
ಹ್ಮ್ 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 ಪರವಾಗಿಲ್ಲ, ಮೇಲೆ ಸ್ವಲ್ಪ ತಣ್ಣಗಾಗಿರುತ್ತೆ. ಮೇಲೆ ಕೂಡ ಒಳ್ಳೆ ಡೆಕೋರೇಷನ್ ಮಾಡಿದ್ದೀರಾ.
ಹಾಂ
ಏಲಕ್ಕಿದು ಪರಿಮಳ ಮೇಲೇನೆ ಇರಲಿ ಅಂತ ಅಲ್ಲೂ ಹಾಕ್ಬಿಟ್ಟಿದ್ದೀರಾ.
ಹೌದು ಹೌದು. ಓ
ಚೆನ್ನಾಗೇ ಕಾಣ್ತಾ ಇದೆ. ಡ್ರೈ ಫ್ರೂಟ್ಸ್ ಇದೆ,
ಹ್ಞೂ, ಕರೆಕ್ಟಾಗಿದೆಯಾ ಸ್ವೀಟು ಇದು ಎಲ್ಲ
ಕರೆಕ್ಟಾಗಿದೆ, ತುಂಬ ಸ್ವಾದಿಷ್ಟವಾಗಿದೆ, ಹದ ಇದೆ.
ಹದ ಇದೆಯಾ?
ಹ್ಮ್ ತುಂಬ ಸಿಹಿ ಆದರೂ ನನಗೂ ತಿನ್ನೋಕ್ಕಾಗಲ್ಲ, ಅದು ಮೀಡಿಯಮ್ ಆಗಿದೆ, ಕರೆಕ್ಟಾಗಿದೆ.
ಹೌದು, ಅತಿ ಸ್ವೀಟ್ ಆದರೂ ತಿನ್ನೋಕ್ಕಾಗಲ್ಲ. ಒಂದು ಮೀಡಿಯಮ್ ಆಗಿ ಒಂದು ಕರೆಕ್ಟ್ ಕರೆಕ್ಟಾಗಿದೆ.
ಒಳ್ಳೆ ಏನದು ಘಮ ಇದೆ, ಎಳ್ಳು, ಗಸಗಸೆ, ಕೊಬ್ಬರಿ ಎಲ್ಲದ್ರದ್ದು ಪರಿಮಳ.
ಹ್ಞೂ ಹೌದು,
ಮತ್ತು ಕಡಲೆಬೇಳೆ ಚೆನ್ನಾಗಿ ಬೆಂದಿದೆ, ಸ್ಮೂತ್.
ಬೆಂದಿದೆ,
ಗಟ್ಟಿ ಗಟ್ಟಿ ಇದ್ರೂ ಅದು ಒಂಥರ ಇಷ್ಟ ಆಗಲ್ಲ.
ಚೆನ್ನಾಗಿರೋದಿಲ್ಲ ಅಲ್ಲ, ಅದು ಹೊಟ್ಟೆಗೂ ಆಗಲ್ಲ, ಹೊಟ್ಟೆ ನೋವು ಬಂದ್ಬಿಡುತ್ತೆ ಕಡಲೆಬೇಳೆ ಬೇಯದೇ ಇದ್ದರೆ.
ಹ್ಞೂ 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 ಇಲ್ಲ, ಹಯಗ್ರೀವ ಪರ್ಫೆಕ್ಟ್ ಆಗಿದೆ.
ಆಯಿತು, ಇಲ್ಲ
ಮತ್ತು ಸಿಂಪಲ್ ಆಗಿನೂ ಮಾಡ್ಬೋದು ಮನೆಯಲ್ಲಿ.
ಮಾಡ್ಬೋದು, ಆರಾಮಾಗಿ ಮಾಡ್ಕೋಬೋದು.
ಏನು ಸ್ವೀಟ್ ಅಂದರೆ ಸ್ವಲ್ಪ ಏನೋ ಕಷ್ಟ ಅಂತ ಎಲ್ರಿಗೂ ಇರುತ್ತೆ.
ಈಗ ಮನೆಗೆ ಯಾರು ನೆಂಟರು ಬಂದಾಗ ಒಂದು ಅದು ಬಂದು ಮಾತಾಡುವ ಹೊತ್ತಿಗೆ ನೆಂದೋಗ್ಬಿಡುತ್ತೆ, ಮಾಡ್ಕೋಬೋದು.
ಹ್ಞೂ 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 ಅಷ್ಟೇ, ಕುಕ್ಕರಲ್ಲಿ ಎಲ್ಲ.
ಮನೇಲೆಲ್ಲ ಇರುತ್ತೆ, ಆರಾಮಾಗಿ ಮಾಡ್ಕೋಬೋದು.
ಹೌದು ಹೌದು, ಸಿಂಪಲ್ ಆಗಿರೋ ಒಂದು ಒಳ್ಳೆಯ ರುಚಿ ರುಚಿಯಾದ ಒಂದು ಏನದು ಹಯಗ್ರೀವನ ನಮಗೆ ಮಾಡಿ ತೋರಿಸಿದ್ದೀರಾ.
ಆಯ್ತು,
ನಮ್ಮ KHANAVALI ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮ್ಗೊಂದು ಕಿರುಕಾಣಿಕೆ.
Thank you.
ನಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವೀಕ್ಷಕರೇ, ಹಯಗ್ರೀವವನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ.
ಹಯಗ್ರೀವ ಮಾಡಲು ಬೇಕಾಗುವ ಪದಾರ್ಥಗಳು: ಬೇಯಿಸಿದ ಕಡಲೆಬೇಳೆ ಅರ್ಧ ಕಪ್, ಬೆಲ್ಲ ಅರ್ಧ ಕಪ್, ಕೊಬ್ಬರಿ ತುರಿ ನಾಲ್ಕು ಚಮಚ, ದ್ರಾಕ್ಷಿ ಸ್ವಲ್ಪ, ಗೋಡಂಬಿ ಸ್ವಲ್ಪ, ಖರ್ಜೂರ ಸ್ವಲ್ಪ, ಎಳ್ಳು ಸ್ವಲ್ಪ, ಗಸಗಸೆ ಒಂದು ಚಮಚ, ತುಪ್ಪ ಒಂದು ಚಮಚ. ಹಯಗ್ರೀವ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಂಡ್ಲಿಯನ್ನು ಇಟ್ಟು ಅದಕ್ಕೆ ತುಪ್ಪ, ಬೆಲ್ಲ ಹಾಕಿ ಪಾಕವನ್ನ ತಯಾರಿಸಿಕೊಳ್ಳಿ. ನಂತರ ಒಂದು ಪ್ಯಾನ್ನಲ್ಲಿ ಗಸಗಸೆ ಎಳ್ಳು ಹಾಕಿ ಹುರಿದುಕೊಳ್ಳಿ. ಕೊಬ್ಬರಿ ತುರಿ ಹಾಕಿ ಹುರಿದುಕೊಂಡು ಬಿಸಿ ಆರಿದ ನಂತರ ಪುಡಿ ಮಾಡಿಟ್ಟುಕೊಳ್ಳಿ. ನಂತರ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಹಾಕಿ ಹುರಿದುಕೊಳ್ಳಿ. ಪಾಕ ಮಾಡಿಟ್ಟುಕೊಂಡ ಬಾಂಡ್ಲಿಯನ್ನು ಸ್ಟೌವ್ ಮೇಲಿಟ್ಟು ಅದಕ್ಕೆ ಬೇಯಿಸಿದ ಅರ್ಧ ಕಪ್ ಕಡಲೆಬೇಳೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಅದಕ್ಕೆ ರುಬ್ಬಿಕೊಂಡ ಮಿಶ್ರಣವನ್ನ ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ. ಒಂದು ಬೌಲ್ಗೆ ಹಾಕಿಕೊಂಡು ಅದರ ಮೇಲೆ ಹಸಿ ಕೊಬ್ಬರಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸಿದರೆ ರುಚಿ ರುಚಿಯಾದ ಹಯಗ್ರೀವ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯ ಹಯಗ್ರೀವವನ್ನು ಹೇಗೆ ಮಾಡಿದ್ರು ಅಂತ. ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.